Welcome back to my channel. ನಿನ್ನೆ ಅಷ್ಟಮಿ ಇತ್ತು. ಅಷ್ಟಮಿ ಪರಿಹಾರಗಳನ್ನ ಸಾಕಷ್ಟು ಜನ ಮಾಡ್ಕೊಂಡಿದ್ದೀರಾ, ಹಾಗೆ ತುಂಬ ಜನ ಮಾಡ್ಕೊಂಡಿಲ್ಲ ಕಾರಣಾಂತರಗಳಿಂದ ಅಂತ ಕೂಡ ಕಮೆಂಟ್ ಮಾಡಿದ್ದೀರಾ. ನಿಮಗೋಸ್ಕರ ಪ್ರತಿಯೊಬ್ಬರೂ ಮಾಡ್ಕೊಳ್ಬಹುದು ಈ ಪರಿಹಾರ. ನಮಗೆ ಅಷ್ಟಮಿಯಲ್ಲಿ ಮಾಡಿಕೊಂಡಷ್ಟೇ ಒಂದು ಎಫೆಕ್ಟ್ ಇರುತ್ತೆ. ಹಾಗೂ ನೀವು ಈ ಪರಿಹಾರನ ಒಂದು ನಿಯಮ ಇಲ್ಲ ಸ್ನೇಹಿತರೆ, ಯಾರು ಬೇಕಾದರೂ ಮಾಡ್ಕೊಳ್ಬಹುದು. ಅಷ್ಟು ವಿಶೇಷವಾದ ಒಂದು ಏಂಜಲ್ ನಂಬರ್ಸ್ ಬಗ್ಗೆ ಹೇಳ್ತಾ ಇದ್ದೀನಿ. ಈ ಏಂಜಲ್ ನಂಬರ್ಸು ನಮಗೆ ಸಾಕಷ್ಟು ಸಹಾಯ ಮಾಡುತ್ತೆ. ಪ್ರಕೃತಿ ನಮಗೆ ಗೊತ್ತಿಲ್ಲದೆ ಎಷ್ಟೋ ಒಂದು ರೀತಿಯಲ್ಲಿ ನಮಗೆ ಹೆಲ್ಪ್ ಮಾಡ್ತಾನೆ ಇರುತ್ತೆ. ಆದರೆ ಅದನ್ನು ನಾವು ಯಾರೂ ಅಷ್ಟೊಂದು ಅಬ್ಸರ್ವ್ ಮಾಡೋಕ್ಕೆ ಹೋಗಲ್ಲ ಸ್ನೇಹಿತರೆ. ಪಾಶ್ಚಿಮಾತ್ಯ ಒಂದು ದೇಶಗಳಲ್ಲಿ ಅವರು ನಮ್ಮ ಥರ ಮಂತ್ರಗಳು, ಪೂಜೆ ಆ ಥರ ಎಲ್ಲ ಹೇಳ್ಕೊಳ್ಳೋದಿಲ್ಲ, ಮಾಡೋದಿಲ್ಲ. ಅವ್ರಿಗೆ ಸಮಯದ ಅಭಾವ, ಮತ್ತೊಂದು ಏನೋ ಅವರ ಕಾರಣಗಳು ಅವ್ರಿಗೆ. ಆದರೆ ಅವರು ಏಂಜಲ್ ನಂಬರ್ಸ್ನ ತುಂಬ ನಂಬುತ್ತಾರೆ, ಹಾಗೆ ಅವರು ಅದನ್ನು ಫಾಲೋ ಕೂಡ ಮಾಡ್ತಾರೆ ಸ್ನೇಹಿತರೆ. ಅವ್ರನ್ನ ನಾವು ನೋಡಬಹುದು, ಎಷ್ಟೊಂದು ಹಾರ್ಡ್ ವರ್ಕು ಕೂಡ ಮಾಡ್ತಾರೆ. ಹಾಗೆ ಈ ಏಂಜಲ್ ನಂಬರ್ಸ್ನ ಪ್ರತಿನಿತ್ಯ ನಾವು ಯಾವ ಥರ ಮನ್ ಮಂತ್ರಗಳನ್ನು ಪಠಣೆ ಮಾಡ್ತೀವೋ ಅದೇ ರೀತಿ ಅವರು ಕೂಡ ಫಾಲೋ ಮಾಡಿ ತುಂಬ ದೊಡ್ಡ ದೊಡ್ಡ ಸ್ಥಾನದಲ್ಲಿದ್ದಾರೆ ಸ್ನೇಹಿತರೆ. ಅದಕ್ಕೂ ಮುಂಚೆ ಇಲ್ಲಿ ಒಬ್ಬರು ಕಮೆಂಟ್ ಓದೋಣ. ಪೂರ್ಣಿಮಾ ಸಿಸ್ಟರ್ ಅಂತಂದ್ಬಿಟ್ಟು, ಅಕ್ಕ ನೀವು ಹೇಳಿದ ಹಾಗೆ ಪೂಜೆ ಮಾಡಿದ್ದಕ್ಕೆ ನನ್ನ ಕಷ್ಟ ಎಲ್ಲ ಪರಿಹಾರ ಆಯಿತು ಅಕ್ಕ. ಫ್ರೆಂಡ್ಗೆ ಬೈಕ್ ಕೊಡಿಸಿ ಒಂದು ಲಕ್ಷ ತಲೆ ಮೇಲೆ ಇತ್ತು, ಈಗ ಅವರು ಬಂದು ಬೈಕ್ ವಾಪಸ್ ಕೊಟ್ಟರು ಕೊಟ್ಟು ಹೋದರು ಅಕ್ಕ. ತುಂಬ ಖುಷಿಯಾಗುತ್ತೆ ಈ ಥರ ಅವರು ಪೂರ್ಣಿಮಾ ಸಿಸ್ಟರು ತುಂಬ ಪ್ರಾಬ್ಲಮ್ ಇದೆ, ಫ್ರೆಂಡ್ಗೋಸ್ಕರ ಸಾಲ ಮಾಡಿಬಿಟ್ಟಿದ್ದೆ ಅಂತೆಲ್ಲ ಹೇಳ್ತಾಯಿದ್ರು. ತಾಯಿಯ ಅನುಷ್ಠಾನಗಳನ್ನ ಅವರು ಕೂಡ ಮಾಡಿಕೊಂಡ್ರು ಸ್ನೇಹಿತರೆ. ಅದರ ಒಂದು ಫಲ ನೋಡಿ ನಿಮ್ಮ ಕಣ್ಣು ಮುಂದೆನೇ ಇದೆ. ತುಂಬ ಸಂತೋಷ ಆಗುತ್ತೆ ಸಿಸ್ಟರ್. ಇದೇ ರೀತಿ ನಿಮ್ಮ ಕಷ್ಟಗಳೆಲ್ಲ ಕಳೆದು ಆ ತಾಯಿಯ ಆಶೀರ್ವಾದ ಸದಾ ನಿಮ್ಮ ಮೇಲೆ ಇರಲಿ ಅಂತ ನಾನು ಕೂಡ ಆಶಿಸ್ತೀನಿ. ನೋಡಿ ಸ್ನೇಹಿತರೆ, ಪ್ರತಿಯೊಬ್ಬರಿಗೂ ಒಂದು ಸ್ವಲ್ಪ ತಡವಾಗಬಹುದು, ಆದರೆ ಡೆಫಿನೆಟ್ಲಿ ನಮಗೆ ನಂಬಿಕೆ ಇದ್ದರೆ, ನಾವು ದೇವ್ರನ್ನ ನಂಬಿದ್ರೆ ನಮಗೆ ಯಾವುದೋ ಒಂದು ರೀತಿಯಲ್ಲಿ ಯಾರ್ದೋ ಒಬ್ಬರ ಮುಖಾಂತರ ಸಹಾಯ ಅಂತೂ ಖಂಡಿತ ಆಗುತ್ತೆ. ಆದರೆ ನಂಬಿಕೆ ಇರಬೇಕು ಅಷ್ಟೇ. ಅಷ್ಟೇ ಪ್ರಭಾವಯುತವಾದ ಒಂದು ಸಂಖ್ಯೆಗಳ ಬಗ್ಗೆ ಇಲ್ಲಿ ತಿಳಿಸ್ತಾ ಇದ್ದೀನಿ. ತ್ರಿಬಲ್ ಏಯ್ಟ್ ಅನ್ನೋದು ನಮಗೆ ಭಾರಿ ಪ್ರಭಾವ ಇರುವಂತಹ ಒಂದು ಸಂಖ್ಯೆಗಳು ಸ್ನೇಹಿತರೆ. ಈ ಸಂಖ್ಯೆಗಳನ್ನ ನಾವು ಇವತ್ತು ಶುಕ್ರವಾರ ಆಗಿರೋದ್ರಿಂದ ರಾತ್ರಿ ನೀವು ಇದನ್ನು ಬರ್ಕೊಳ್ಳಿ. ಯಾಕಂದರೆ ಅಷ್ಟಮಿ ದಿನ ಮಾಡ್ಕೊಂಡಿದ್ದಿದ್ರೂ ಕೂಡ ತುಂಬ ವಿಶೇಷವಾಗಿರುತ್ತೆ. ನಮಗೆ ಅಷ್ಟದೇವತೆಗಳ ಆಶೀರ್ವಾದ ಕೂಡ ತಪ್ಪದೇ ಸಿಗುತ್ತೆ. ಅಷ್ಟು ವಿಶೇಷವಾದ ಈ ಸಂಖ್ಯೆಗಳನ್ನ ನೀವು ರಾತ್ರಿ ನಿಮ್ಮ ಎಡಗೈನ ಹೆಬ್ಬೆರಳಿನ ಕೆಳಗೆ ಬರ್ಕೊಳ್ಬೇಕಾಗುತ್ತೆ. ನಮಗೆ ಹೆಬ್ಬೆರಳಿನ ಕೆಳಗೆ ಒಂದು ಸ್ಪೇಸ್ ಇದೆ, ಆ ಜಾಗನ ನಾನು ತೋರಿಸ್ತೀನಿ. ಅಲ್ಲಿ ಶುಕ್ರ ಭಗವಾನನ ಒಂದು ಸ್ಥಾನ ಅಂತ ಹೇಳ್ತೀವಿ. ಆ ಸ್ಥಾನದಲ್ಲಿ ನಾವು ಈ ಸಂಖ್ಯೆಗಳನ್ನ ಬರ್ಕೊಂಡ್ರೆ ಶುಕ್ರ ದೆಸೆ ನಮಗೂ ಕೂಡ ಪ್ರಾರಂಭ ಆಗುತ್ತೆ. ಶುಕ್ರನ ಒಂದು ದೆಸೆ ಪ್ರಾರಂಭ ಆಯಿತು ಅಂದರೆ ಎಂತಹ ಕಠಿಣ ಪರಿಸ್ಥಿತಿಗಳಿದ್ರೂ, ಎಂಥ ಕಷ್ಟಗಳಿದ್ರೂ ನಮಗೆ ನೀರು ಕುಡ್ದಷ್ಟೇ ಸಲೀಸಾಗಿ ಆ ಕಷ್ಟಗಳೆಲ್ಲ ಕರಗೋಗುತ್ತೆ. ಅಷ್ಟು ವಿಶೇಷವಾಗಿರುತ್ತೆ ಸ್ನೇಹಿತರೆ. ತುಂಬ ಅವಮಾನ ಪಟ್ಟಿದ್ದೀವಿ, ನೋವು ತಿಂದಿದ್ದೀವಿ, ಈ ಜೀವನನೇ ಬೇಡ ಅಂತಂದ್ಬಿಟ್ಟು ಸಾಕಷ್ಟು ಜನ ಅಂದ್ಕೊಂಡಿರ್ತಾರೆ. ಆದರೆ ತಾಳ್ಮೆ ಇರಬೇಕು. ತಾಳ್ಮೆಯಿಂದ ನಾವು ಏನಾದರೂ ಒಂದು ಪರಿಹಾರನ ಹುಡುಕ್ತಾ ಮಾಡ್ತಾ ಮಾಡ್ತಾ ಇದ್ದರೆ ತಪ್ಪದೆ ಆ ದೇವರ ಆಶೀರ್ವಾದ ಅಂತೂ ಸಿಕ್ಕೇ ಸಿಗುತ್ತೆ. ನಮಗೆ ತುಂಬ ಒಳ್ಳೆಯ ಔಷಧಿ ಅಂದರೆ ಅದು ತಾಳ್ಮೆ ಸ್ನೇಹಿತರೆ. ತಾಳ್ಮೆ ಇಲ್ಲದೆ ನಮಗೆ ಕ್ಷಣಗಳಲ್ಲೇ ಆಗಿಬಿಡಬೇಕು ಅಂತ ನಾವು ಸಾಕಷ್ಟು ಅಂದ್ಕೊಳ್ತೀವಿ. ಆದರೆ ಕ್ಷಣದಲ್ಲಿ ಆಗುವ ಪರಿಹಾರ ಅದು ಸುಮ್ಮನೆ ಟೆಂಪ್ರವರಿ ಆಗಿರುತ್ತೆ, ಕ್ಷಣದಲ್ಲಿ ಬಂದು ಹೋಗುತ್ತೆ. ಆದರೆ ಸ್ವಲ್ಪ ತಾಳ್ಮೆಯಿಂದ ಇದ್ದು ನೀವು ಕಾದು ನೋಡಿ, ನಿಮಗೂ ಕೂಡ ಈ ಥರ ಪ್ರತಿಫಲ ಸಿಹಿಯಾಗೇ ಇರುತ್ತೆ. ನೀವು ಇಲ್ಲಿ ನೋಡ್ತಾ ಇರ್ಬೋದು, ನಾನು ಆರೋ ಮಾರ್ಕ್ ಮಾಡಿದ್ದೀನಿ. ಅಲ್ಲಿ ತ್ರಿಬಲ್ ಏಯ್ಟು ಬರ್ಕೊಳ್ಳಿ. ನೀವು ಯಾವ ಪೆನ್ನಲ್ಲಾದರೂ ಬರ್ಕೊಳ್ಳಿ ಸ್ನೇಹಿತರೆ. ಬ್ಲ್ಯಾಕ್ ಒಂದು ಬಿಟ್ಟು, ಇದ್ರನ್ನ ಈ ಪೆನ್ನಲ್ಲೇ ಬರಿಬೇಕು ಆ ಪೆನ್ನಲ್ಲೇ ಬರಿಬೇಕು ಅಂತ ಏನೂ ಇಲ್ಲ. ಕಪ್ಪು ಒಂದು ಬಿಟ್ಟು ಆ ಸಂಖ್ಯೆಗಳನ್ನ ನೀವು ತ್ರಿಬಲ್ ಏಯ್ಟ್ ಅಂತ ಬರೆದು, ಇದು ಯಾಕೆ ಇಷ್ಟೊಂದು ವಿಶೇಷ ಅಂತ ಕೂಡ ಹೇಳ್ತೀನಿ. ಸಾಕಷ್ಟು ಜನ ಪ್ರಯಾಣ ಮಾಡ್ತಾ ಇದ್ದೀವಿ, ನಾವು ಪಿ ಜಿಯಲ್ಲಿ ಇದ್ದೀವಿ, ಹಾಸ್ಟ್ಲಲ್ಲಿ ಇದ್ದೀವಿ, ನಾವೆಲ್ಲ ಯಾವ ಥರ ಪರಿಹಾರ ಮಾಡ್ಕೊಳ್ಳೋದು, ಇದು ಎಲ್ಲದಕ್ಕೂ ಆಗುತ್ತೆ ಸ್ನೇಹಿತರೆ. ನಮ್ಮ ಯಾವುದೇ ಒಂದು ಕೊರತೆ ಇದ್ರೂ ಅದನ್ನ ಮನಸ್ಸಲ್ಲಿ ಅಂದುಕೊಂಡು ಈ ಸಂಖ್ಯೆಗಳನ್ನ ಬರ್ಕೊಳ್ಬೇಕಾಗುತ್ತೆ. ರಾತ್ರಿ ಬರ್ಕೊಂಡು ಮಾರನೇ ದಿನ ಬೆಳಗ್ಗೆ ಎದ್ದ ಕೂಡಲೇ ನಾವು ನಮ್ಮ ಅಂಗೈಗಳನ್ನ ನೋಡ್ಕೊಳ್ತೀವಿ. ಆ ರೀತಿ ಇದನ್ನ ನೋಡ್ಕೊಳ್ತಾ ಇರಿ. ನೀವು ಪ್ರತಿನಿತ್ಯ ಮಾಡೋದಾದರೂ ಕೂಡ ತುಂಬ ಸಂತೋಷ. ಪ್ರತಿನಿತ್ಯ ಮಾಡೋಕ್ಕಾಗಲಿಲ್ಲ ಅಂದ್ರೂ ಈ ವಿಶೇಷ ದಿನಗಳಲ್ಲಿ ಮಾಡ್ಕೊಳ್ಳಿ. ಯಾಕಂದರೆ ಇದೇನು ತುಂಬ ಸಣ್ಣ ಪರಿಹಾರ, ಆರಾಮಾಗಿ ನಾವು ಪ್ರತಿನಿತ್ಯ ಕೂಡ ಮಾಡ್ಕೊಳ್ಬಹುದು. ರಾತ್ರಿ ಮಲಗುವ ಮುಂಚೆ ನಮಗೆ ಒಂದು ಐದು ನಿಮಿಷನಾದರೂ ಸಮಯ ಅನ್ನೋದು ಸಿಕ್ಕೇ ಸಿಗುತ್ತೆ. ಆ ಸಮಯದಲ್ಲಿ ನಿಮ್ಮ ಕಷ್ಟ, ಕನಸು, ಕೋರಿಕೆ ಯಾವುದೇ ಇರಬಹುದು, ನಿಮ್ಮ ಕೊರತೆ ಏನೇ ಇರಬಹುದು, ಅದನ್ನು ನೀವು ಬರ್ಕೊಂಡು, ಯಾಕಂದರೆ ನಾವು ಎಲ್ಲೇ ಪ್ರಯಾಣ ಮಾಡ್ತಾಯಿದ್ರು ಅಷ್ಟೇ, ಹೆಣ್ಮಕ್ಳಾಗಿದ್ರೂ ಅಷ್ಟೇ, ಪೀರಿಯಡ್ಸ್ ಆಗಿದ್ದರು ಮತ್ತು ನಾನ್ ವೆಜ್ ತಿಂದಿದ್ದೀವಿ ನಾವು ಅನ್ನೋದು ಕೂಡ, ಏನೇ ಕಾರಣಗಳಿದ್ದರೂ ಕೂಡ ನೀವು ಮಾಡ್ಕೊಳ್ಬಹುದು. ಅದಕ್ಕೆಲ್ಲ ಏನು ತಲೆ ಕೆಡಿಸ್ಕೊಳ್ದೆ ನಮಗೆ, ಯಾಕಂದರೆ ಪ್ರಕೃತಿ ಸಾಕಷ್ಟು ಸಹಾಯ ಮಾಡುತ್ತೆ, ಬ್ಲೆಸ್ಸಿಂಗ್ ಕೊಡುತ್ತೆ. ಅದನ್ನು ನಾವು ನಂಬಬೇಕು ಅಷ್ಟೇ. ನಂಬಿಕೆ ಇಟ್ಟು ನೀವು ಈ ಪರಿಹಾರನ ಮಾಡಿಕೊಂಡು ಪ್ರತಿನಿತ್ಯ ಬರ್ಕೊಂಡು ಮಾರನೇ ದಿನ ಎದ್ದ ಕೂಡಲೇ ಇದನ್ನ ಒಂದು ಎರಡು ನಿಮಿಷ ಹಾಗೇ ನೋಡ್ಕೊಳ್ತಾ ನಿಮ್ಮ ದಿನಾನ ಪ್ರಾರಂಭ ಮಾಡಿ ಸ್ನೇಹಿತರೆ. ಮುಟ್ಟಿದ್ದೆಲ್ಲ ಬಂಗಾರ ಅನ್ನೋ ಥರ ನಮಗೆ ನಮ್ಮ ಒಂದು ಜೀವನದಲ್ಲಿ ಯಾವಾಗಲೂ ನೆಗೆಟಿವಿಟಿನೇ ಇದೆ. ಏನು ಮುಟ್ಟಿದ್ರು, ಏನು ಮಾತಾಡಿದ್ರು, ಯಾರ ಹತ್ರ ಹೇಗೆ ನಡ್ಕೊಂಡ್ರು ತಪ್ಪೆಲ್ಲ ನಮ್ಮ ಮೇಲೇ ಬರುತ್ತೆ ಅಂತಂದ್ಬಿಟ್ಟು ನಾವು ಮಾತಾಡೋಕ್ಕೆ ಹೋಗಿರಲ್ಲ. ಆದ್ರೂ ನಮ್ಮನ್ನು ಅದು ಹುಡ್ಕೊಂಡು ಬಂದು ಜಗಳಕ್ಕೆ ನಿಂತ್ಕೊಳ್ಳುತ್ತೆ. ಈ ಥರ ಪರಿಸ್ಥಿತಿಗಳು ಕೂಡ ಇರುತ್ತೆ. ನೀವು ಕೆಲಸದಲ್ಲಿ ಕಷ್ಟಪಡ್ತಾ ಇದ್ರೂ ಅಕ್ಕಪಕ್ಕದಲ್ಲಿ ಕೊಲೀಗ್ಸ್ ಹತ್ರ, ನಿಮ್ಮ ಒಂದು ಮೇಲಾಧಿಕಾರಿಗಳ ಹತ್ರ ಒಂದು ಪ್ರಮೋಷನ್ಗೋಸ್ಕರ ಏನೇ ಇರಬಹುದು, ಅದನ್ನೆಲ್ಲನೂ ನೀವು ನಿಮ್ಗೆ ಏನು ಕೊರತೆ ಇರುತ್ತೆ ನೋಡಿ, ಅದನ್ನೇ ಮನಸ್ಸಲ್ಲಿ ಅಂದುಕೊಂಡು ಈ ಸಂಖ್ಯೆಗಳನ್ನ ಬರ್ಕೊಂಡು ಪ್ರತಿನಿತ್ಯ ನೋಡಿ, ಅದರ ಬದಲಾವಣೆ ನಿಮಗೆ ಗೊತ್ತಾಗುತ್ತೆ ಸ್ನೇಹಿತರೆ. ಇಷ್ಟೇ ವಿಶೇಷವಾಗಿ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ತಪ್ಪದೇ ನಮ್ಮ ಚಾನಲ್ಗೆ.